ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ online T V twenty four into seven ಇದೇನು ನ್ಯೂಸ್ ಚಾನಲ್ಲು ನಾವಿವತ್ತು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಈ T V news channel online channel ಏನಿದೆ, ಇದು ಎಂಟನೇ ವರ್ಷ ತುಂಬಿ ಒಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಆ, ಚಿನ್ನು ಮತ್ತು ಅವರ ಸಂಗಡಿಗರು, ಅವರ ಸಾಹಿತ್ಯ, ಆ, ಅವರ ಒಂದು ಏನು ಆ, ಮುಂದಾಳತ್ವದಲ್ಲಿ ಭಾಳ ನಿರ್ಭೀತಿಯಿಂದ, ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ, ನಿರ್ಭೀತಿಯಿಂದ ಈ ಎಂಟು ವರ್ಷದ ಕಾಲ ಆ, ಈ ಕಾರ್ಯಕ್ರಮವನ್ನು, ಅಂದರೆ ಈ ನ್ಯೂಸ್ ಚಾನಲ್ನ ನಡೆಸ್ಕೊಂಬರ್ತಾ ಇದ್ದಾರೆ. ಇದು ಪ್ರಪ್ರಥಮವಾಗಿ ತುಮಕೂರಿನಾಗ ಶುರುವಾಗಿದ್ದು, ನಮ್ಮ online T V twenty four into seven ಶುರುವಾಗಿದ್ದು ಪ್ರಪ್ರಥಮವಾಗಿ ನಮ್ಮ ಚಿನ್ನು ಅವರ ಆ, ಮುಖಂಡತ್ವದಲ್ಲಿ ಅನ್ನೋದಕ್ಕೆ ಹೆಮ್ಮೆ ಆಗೋಂಥ ವಿಚಾರ. ಈ ಕೆಲವಾರು ವಿಚಾರಗಳು ನಾವು ಅವರ ಒಂದು ಚಾನಲಲ್ಲಿ ಈಗಾಗಲೇ ನಾವು ನೋಡಿದಾಗ, ನಗರಸಭೆಯಲ್ಲಿ ಒಂದು ಈ ಆ, ಆ, ಮಧ್ಯವರ್ತಕರದ್ದು, ಅಂದರೆ ಹಾವಳಿ, ಜೈ ಏಜೆಂಟ್ಗಳದ್ದು ಹಾವಳಿ ಭಾಳ ಇತ್ತು. ಇವರು ಒಂದು ದಿವಸ ಅದನ್ನು ಏನು ಚಾನಲ್ಲು ಡೈರೆಕ್ಟಾಗಿ ಎಲ್ಲ ಲೈವು ಇದೆಲ್ಲ ನೋಡಿ ತೋರಿಸಿದ ಮೇಲೆ ಅವತ್ತಿನ ಮಾರನೇ ದಿವಸನೇ ನಮ್ಮ ಲೋಕಾಯುಕ್ತರದ ದಾಳಿಯಾಗಿ ಅಲ್ಲಿ ಒಂದು ಸರಿಪಡಿಸೋ ರೀತಿಯಲ್ಲಿ ಒಂದು ಕೆಲಸ ಆಯಿತು. ಅಂದರೆ ಇದನ್ನು ಯಾಕೆ ನಾನು ಆ, ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಿರ್ಭೀತಿಯಾಗಿ ಒಂದು ಚಾನಲ್ ಏನು ಕೆಲಸ ಮಾಡ್ಬೋದು, ಅದರಿಂದ ಜನೋಪಯೋಗಿ ಏನಾಗುತ್ತೆ ಅನ್ನೋ ಒಂದು ವಿಚಾರ ಇದು ಹೇಳೋದಕ್ಕೆ ಇಚ್ಛೆಪಡ್ತಾನೆ. ಹಾಗೆ ಇದೊಂದೇ ಅಲ್ಲ, ಆ, ನಮ್ಮ ಡೀಸೆಲ್ ಮಾಫಿಯಾ ಇರ್ಬೋದು, ಪೆಟ್ರೋಲ್ ಮಾಫಿಯಾ ಇರ್ಬೋದು, ಅವುಗಳಲ್ಲೂ ಅವರು ಹೆಚ್ಚಿನ ರೀತಿಯಲ್ಲಿ ಒಂದು ಶ್ರದ್ಧೆ ವಹಿಸಿ ಒಂದು ಚಾನಲ್ ಇದು ಮಾಡ್ಕೊಂಬಂದಿದ್ದಾರೆ. ಈ ಥರ ಇವರಿಗೆ ಈ ಹಲವಾರು ವರ್ಷ, ಈಗಾಗಲೇ ಎಂಟು ವರ್ಷದ ಅನುಭವ ಇರುವಂಥ ಈ ಆನ್ಲೈನ್ ಟಿ ವಿ ಚಾನಲ್ಗೆ ಇವರಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತಾ, ಹಾಗೆ ನಮ್ಮ ಹಲವಾರು ಕಾರ್ಯಕ್ರಮ, ನಮ್ಮ ದೇವಾಲಯದ ಕಾರ್ಯಕ್ರಮ ಇರ್ಬೋದು ಅಥವಾ ಬೇರೆ ಆ, ಕಾರ್ಯಕ್ರಮಗಳನ್ನ ಈಗಾಗಲೇ ಭಾಳಷ್ಟು ಸತಿ ನಮ್ಮ ಜೊತೆ ನಡೆಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತೇನೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.